ತುಮಕೂರು ಜಿಲ್ಲೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂಥ ಭ್ರಷ್ಟಾಚಾರ, ಸುಮಾರು ಫಲಾನುಭವಿಗಳಿಗೆ ಕೊಟ್ಟಿರುವಂಥ ಏನು ಬೋರ್ವೆಲ್ ಇರ್ಬೋದು, ಬೋರ್ವೆಲ್ಲು ಸ್ವಯಂ ಉದ್ಯೋಗ ಅಡಿ ಸಿರಾ ಮತ್ತು ಪಾವಗಡ, ಮಧುಗಿರಿ ಸಿರಾ ಪಾವಗಡದಲ್ಲಿ ಸುಮಾರು ಒಂದು 15 ಜನ ಫಲಾನುಭವಿಗಳಿಗೆ ಡೂಪ್ಲಿಕೇಟ್ ಮಾಡಿ, ಒರಿಜಿನಲ್ ಫಲಾನುಭವಿಗಳನ್ನ ಬಿಟ್ಟು ಡೂಪ್ಲಿಕೇಟ್ ಫಲಾನುಭವಿಗಳಿಗೆ ಹಣ ಟ್ರಾನ್ಸ್ಫರ್ ಮಾಡ್ಕೊಂಡು ಲೂಟಿ ಮಾಡಿರುವಂಥ ವಿಷಯದಲ್ಲಿ ಇವತ್ತು ನಾವೆಲ್ಲರೂ ಇಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ಜೊತೆ ಇವತ್ತು ರಾಜ್ಯ ಅಧ್ಯಕ್ಷರಾದಂಥ ಬಂಗಾರು ಹನುಮಂತವರು, ಜಿಲ್ಲಾ ರಾಜ್ಯ SC ST Morcha ಅಧ್ಯಕ್ಷರು ಜ್ಯೋತಿ ಗಣೇಶು, ನಾನು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಹೆಬ್ಬಾಕರ್ ವೀರ್ ಚಿದಾನಂದ್ ಅವರು, ಉಚ್ಚೈನವರು, ಇಷ್ಟು ಜನನೂ ಕೂಡ ಇವತ್ತು ನಾವು ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮಕ್ಕೆ ಮುತ್ತಿಗೆ ಹಾಕಕ್ಕೆ ಬಂದಿದ್ದು. ಅಂದರೆ ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ ಆದ್ಮೇಲೂ, ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟ ಮೇಲೂ, ಒಬ್ಬ ಮಂತ್ರಿ ಜೈಲ್ಗೆ ಹೋದ್ಮೇಲೂ ಇನ್ನೂ ಕೂಡ ಈ ಭ್ರಷ್ಟಾಚಾರ ವಾಲ್ಮೀಕಿ ಹಗರಣದ ನಿಂತಿಲ್ಲ. ನಿರಂತರವಾಗಿ ಲೂಟಿ ನಡೀತಾನೇ ಇದೆ. SCಗಳ STಗಳ ಹಣ, ಹಿಂದುಳಿದ ಹಣ ನಿರಂತರವಾಗಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲೂಟಿ ನಡೀತಾ ಇದೆ. ಯಾವ ರೀತಿ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಭ್ರಷ್ಟಾಚಾರ ಮಾಡಿ ಇವತ್ತು ಕೂಡ CBI Lokayukta ತನಿಖೆ, CBI ತನಿಖೆ, ED ತನಿಖೆ ನಡೀತಾ ಇದೆ. ಅದೇ ರೀತಿ ವಾಲ್ಮೀಕಿ ಹಗರಣದ ತನಿಖೆನೂ ಕೂಡ ನಡೀತಾ ಇದೆ. ಇಷ್ಟು ನಡೆದ್ರೂ ಕೂಡ, ಜೈಲ್ಗೆ ಹೋದ್ರೂ ಕೂಡ ವಾಲ್ಮೀಕಿ ಹಗರಣದಲ್ಲಿ ಇನ್ನೂ ಭ್ರಷ್ಟಾಚಾರ ನಿಂತಿಲ್ಲ. ಅದಕ್ಕೆ ನಾವಿವತ್ತು ಜಿಲ್ಲಾ ಕಚೇರಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಚೇರಿ ಮುಂದೆ ಸಾವಿರಾರು ಜನ ಇವತ್ತು ಪ್ರತಿಭಟನೆ ಮಾಡ್ದೋ. ಇವತ್ತು ಇಷ್ಟು ದಿನ ನಡೆದು ಈ ಘಟನೆ 4 ತಿಂಗಳಾಗಿದೆ. ಯಾರೋ ಈ ಫಲಾನುಭವಿಗಳಿಗೆ ಮಕ್ಮಲ್ ಟೋಪಿ ಹಾಕಿ, ಪಂಗನಾಮ ಹಾಕಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿ 4ರಿಂದ 5 ತಿಂಗಳಾದರೂ ಇಲ್ಲಿವರೆಗೂ FIR ಹಾಕಿಲ್ಲ. ಮೇಲ್ಗಡೆ ಮಟ್ಟಕ್ಕೆ ಏನು ಹೇಳ್ತಾರೆ, ಜಿಲ್ಲೆ ರಾಜ್ಯದವರು COD ತನಿಖೆ ಕೊಟ್ಟವ್ರೆ ಅಂತ. ಒಂದು COD ತನಿಖೆಗೆ ಹೋಗ್ಬೇಕಾದ್ರೆ ಬೇಸ್ ಏನು, ಎಲ್ಲಿ ಭ್ರಷ್ಟಾಚಾರ ನಡೆದಿದೆ, ಎಲ್ಲಿ ಹಣ ದುರುಪಯೋಗ ಆಗಿದೆ, ಅವ್ರ ಮೇಲೆ FIR ಹಾಕಬೇಕು. ಆ FIR ಮೇಲೆ ತನಿಖೆ ನಡಿಬೇಕು. ಬೇಸಿಕ್ ಆಗಿ ಇಲ್ಲಿರುವಂಥ ಜಿಲ್ಲಾ ಕಚೇರಿಯಲ್ಲೇ ಯಾರು ಫಲಾನುಭವಿಗಳ ದುಡ್ಡನ್ನು ನುಂಗಿ ನೀರು ಕುಡಿದಾರೆ ಅವ್ರ ಮೇಲೆ FIR ಹಾಕಿಲ್ಲ. ಇವತ್ತು ಮೇಡಮ್ ಅವರು, ಜಿಲ್ಲಾ ಇವರು ಅಧಿಕಾರಿ ಭಾಗೀರಥಿ ಮೇಡಮ್ ಅವರು ಹೇಳಿದ್ದಾರೆ, ನಾವೀಗ FIRನ ಕೊಡ್ತೇವೆ, ಲಾಡ್ಜ್ ಮಾಡ್ತೇವೆ ಅಂತ. ಅದಕ್ಕೆ ನಾವು ಆಮೇಲೆ ಯಾವ ಫಲಾನುಭವಿಗಳಿಗೆ ಹಣ ದುರುಪಯೋಗ ಆಗಿದೆ ಅವರಿಗೆ ಒಂದು ತಿಂಗಳೊಳಗಡೆ ಹಣವನ್ನು ವಾಪಸ್ಸನ್ನು ಹಾಕ್ತೇವೆ ಅಂತ ಭರವಸೆ ಕೊಟ್ಟವ್ರೆ. ಒಂದು ತಿಂಗಳು ನಾವು ಕಾಯ್ತೇವೆ. ಇನ್ ಕೇಸ್ ಆಗಿಲ್ಲ, ಒಂದು ತಿಂಗಳೊಳಗಡೆ ಇವ್ರು ಹಣನ ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈ ಕಚೇರಿಗೆ ನುಗ್ಗಿ ಅವ್ರನ್ನೇ ಹಿಡ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಇಲ್ಲಿರುವಂಥ ಅಧಿಕಾರಿಗಳೆಲ್ಲರನ್ನೂ ನಾವೇ ಪೊಲೀಸ್ ಸ್ಟೇಷನ್ಗೆ ಹಾಕ್ಬಿಟ್ಟು ಲಾಕಪ್ಗೆ ಹಾಕ್ತೀವಿ. ಇಲ್ಲಿವರೆಗೂ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ, ಒಂದು ಚೂರು ಬಡವ್ರ ಬಗ್ಗೆ, ದೀನದಲಿತರ ಬಗ್ಗೆ ಒಂದು ಚೂರು ಕಾಳಜಿ ಇಲ್ಲ. ಇವತ್ತು ಜಮೀರ್ ಅಹಮದ್ 5,000 ರೂಪಾಯಿನೂ ಬಿಡ್ತಿಲ್ಲ ಮನೆ ಹೊಡೆಯೋದ್ರಲ್ಲಿ. ಅದು MLAಗಳು ಮಂತ್ರಿಗಳು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಮಟ್ಟಕ್ಕೆ ಬಂದವ್ರೆ ಅಂದರೆ 5,000 ರೂಪಾಯಿ ಮನೆಯದ್ರಲ್ಲೂ ಲೂಟಿ ಹೊಡಿತಾರೆ ಅಂತ ಹೇಳಿ ನಾನು ಹೇಳ್ತಿಲ್ಲ, BR ಪಾಟೀಲ್ರೇ ಹೇಳ್ತಾ ಇದ್ದಾರೆ. ಇವತ್ತು ರಾಜು ಕಾಗೆ ಅವರೇ ಹೇಳ್ತಾರೆ ಒಂದು ಮೋರಿ ಮಾಡ್ಸೋಕ್ಕಾಗಿಲ್ಲ, 1 ರೂಪಾಯಿ ಹಣ ಬರಲ್ಲ ಅಂತ. ಗೋಪಾಲ್ ಕೃಷ್ಣ ಅವ್ರು ಹೇಳ್ತಾರೆ ನಾನು ಊರಲ್ಲಿ ಒಂದು ಚರಂಡಿ ಮಾಡ್ಸೋಕ್ಕಾಗಿಲ್ಲ ಅಂತೇಳಿ. ಇನ್ನೊಬ್ಬರು ಶಿವಮೊಗ್ಗ ಜಿಲ್ಲೆ MLA ಹೇಳ್ತಾರೆ, ಬೇಳೂರು ಗೋಪಾಲಕೃಷ್ಣ ಜಮೀರ್ ರಾಜೀನಾಮೆ ಫಸ್ಟ್ ಕೊಡಬೇಕು ಅಂತ. ಪ್ರತಿಯೊಂದು ದಿವಸನೂ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಗೊಂದಲ, ಭ್ರಷ್ಟಾಚಾರ, ಅಧಿಕಾರಕ್ಕಾಗಿ ಕಿತ್ತಾಟ ನಡೀತಿದೆ. ಈ ಸರ್ಕಾರ ನನಗನ್ಸುತ್ತೆ ಡಿಸೆಂಬರಲ್ಲಿ ಜನ ಇದನ್ನ ಸೆಪ್ಟೆಂಬರ್ ರಾಜಣ್ಣವರೇ ಈ ಜಿಲ್ಲೆಯವರು ಹೇಳಿದ್ದಾರೆ.
ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿ
ನನಗನ್ಸುತ್ತೆ ಈ ಸರ್ಕಾರ ಡಿಸೆಂಬರ್ ಒಳಗಡೆ ಕರ್ನಾಟಕನ ತೊಲಗಿಸ್ತಾರೆ ಜನ, ಹೊಸ ಸರ್ಕಾರ ಬರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಅಲ್ಲ, ಈ ಪ್ರಕರಣ ಒಂದು ವ್ಯವಸ್ಥಿತವಾದಂತ ಒಂದು ಸಂಚು ರೂಪಿಸಿ ಒಂದು ಲೂಟಿ ಹೊಡೆದಿದ್ದಾರೆ. ಬ್ಯಾಂಕ್ಗಳು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿದಾವೆ.
ಅಲ್ರಿ, ಇವರು ಫೋರ್ಜರಿ ಡಾಕ್ಯುಮೆಂಟ್ ಕೊಟ್ಟ ಮೇಲೆ ಬ್ಯಾಂಕ್ ಅವ್ರು ಕೊಟ್ಟಿದ್ದಾರೆ. ಬ್ಯಾಂಕ್ ಅವ್ರು ಏನೋ ಡಾಕ್ಯುಮೆಂಟ್ ಮೇಲೆ ಕೊಡ್ತಾರೆ. ಸರ್ಕಾರ ಅಂತಂದ್ರೇನು? It's evidence. ಸರ್ಕಾರ ಅಂದ್ರೆ ನಂಬಿಕೆ. ಆ ನಂಬಿಕೆ ಮೇಲೆ ಬ್ಯಾಂಕ್ ಕೊಡ್ತಾರೆ, ಬ್ಯಾಂಕ್ ಅವ್ರು ಹಣ ಕೊಟ್ಟಿದ್ದಾರೆ.
ಕೇಂದ್ರ ಸಚಿವರಿಗೂ ಕೂಡ ಅಧಿಕಾರಿಗಳು ಒಂದು ಅವ್ರಿಗೆ ಅವರ ಲೆಟರ್ ಅನ್ನ ಮಿಸ್ಯೂಸ್ ಮಾಡ್ತಾರೆ.
ಇಲ್ಲಿ ಕೇಳ್ರಿ, ಮಂತ್ರಿ ಮುಖ್ಯಮಂತ್ರಿಗಳ ಒಂದು ಅಡಿಯಲ್ಲಿ ಬರುವಂತ ವಾಲ್ಮೀಕಿ ನಿಗಮ ಇವತ್ತು ಮುಖ್ಯಮಂತ್ರಿಗಳೇ ಅದಕ್ಕೆ ಜವಾಬ್ದಾರಿ ಇದ್ದಾರೆ. ಅವರ ಅಡಿಯಲ್ಲಿ ಬರುವಂಥದ್ರಲ್ಲೇ ಲೂಟಿ ಹೊಡಿತಾರೆ ರಾಜಾರೋಷವಾಗಿ ಅಂದ್ರೆ ಇನ್ನು ಕೇಂದ್ರ ಮಂತ್ರಿ ಯಾವುದು? ಅದರಿಂದ ಈ ಸರ್ಕಾರ ದಿವಾಳಿ ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ, ಮತ್ತೆ ಆದಷ್ಟು ಬೇಗ ತೊಲಗಬೇಕು ಅನ್ನೋದೇ ಜನರ ಅಭಿಪ್ರಾಯ ಕೂಡ.